ಮುಖ್ಯಮಂತ್ರಿ ಸೂಚನೆಯಂತೆ ಪೊಲೀಸ್ ಬೀಟ್ ವ್ಯವಸ್ಥೆಯನ್ನು ಇನ್ನಷ್ಟು ಬಲಿಷ್ಠಗೊಳಿಸಿ ನೊಂದವರಿಗೆ ಹಾಗೂ ದೂರುದಾರರಿಗೆ ನ್ಯಾಯ ಒದಗಿಸಲು ಒಂದು ಬೀಟ್ಗೆ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡಲು ಚಿಂತನೆ ನಡೆಸಲಾಗಿದೆ ಎಂದು ಪಶ್ಚಿಮ ವಲಯ ಐಜಿಪಿ ಅಮಿತ್ ಸಿಂಗ್ ತಿಳಿಸಿದರು. ಅವರು ಶುಕ್ರವಾರ ನಗರದ ಡಿವೈಎಸ್ಪಿ ಕಚೇರಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ಈಗಾಗಲೇ ಬೀಟ್ ವ್ಯವಸ್ಥೆ ಉತ್ತಮವಾಗಿದ್ದು ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಕೊಲೆ, ಸುಲಿಗೆ, ದರೋಡೆ ಸೇರಿದಂತೆ ಇನ್ನಿತರ ಗಂಭೀರ ಪ್ರಕರಣಗಳ ಆರೋಪಿಗಳ ಪತ್ತೆಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಾರ್ಯೋನ್ಮುಖರಾಗಿದ್ದಾರೆ. ದೂರುದಾರರು ಮತ್ತು ನೊಂದವರಿಗೆ ಆರೋಪಿಗಳ ಪತ್ತೆ ಹಾಗೂ ಪ್ರಕರಣದ ಕುರಿತು ತಿಳಿಸಲು ಪ್ರತಿ ಬೀಟ್ಗೆ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡುವ ಕುರಿತು ಚಿಂತನೆ ನಡೆಸಲಾಗಿದೆ ಎಂದರು. ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾಗುವ ಹಾನಿಯ ಕುರಿತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಅಲ್ಲದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರತಿ ಠಾಣೆಗೂ ತೆರಳಿ ಸಭೆ ನಡೆಸಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಸೂಕ್ತ ಸಲಹೆ ನೀಡುವುದರ ಜೊತೆ ಮಾರ್ಗದರ್ಶನ ನೀಡುತ್ತಿದ್ದಾರೆ ಎಂದು ತಿಳಿಸಿದರು. ಆನ್ಲೈನ್ ವಿವಿಧ ಆಪ್ಗಳಿಂದ ಹಣ ಕಳೆದುಕೊಳ್ಳುತ್ತಿರುವ ದೂರು ಹೆಚ್ಚಿನ ಪ್ರಮಾಣದಲ್ಲಿ ದಾಖಲಾಗುತ್ತಿದ್ದು, ನಕಲಿ ಆಪ್ಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಪ್ರಕರಣಗಳನ್ನು ಪತ್ತೆ ಮಾಡುವ ಕೆಲಸವೂ ನಡೆಯುತ್ತಿದೆ. ಅನ್ಯಾಯಕ್ಕೆ ಒಳಗಾದವರು ಭಯವಿಲ್ಲದೆ ಪೊಲೀಸ್ ಠಾಣೆಗೆ ಆಗಮಿಸಿ ದೂರು ನೀಡುವ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ನಮ್ಮಲ್ಲಿದೆ ಎಂದರು. ಶಿರಗೆ ಟ್ರಾಫಿಕ್ ಠಾಣೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಮಂಜೂರಿ ಮಾಡಿದ ಠಾಣೆಯ ವ್ಯಾಪ್ತಿಯ ಗುರುತು ಮಾಡುವ ಕೆಲಸ ಪ್ರಗತಿಯಲ್ಲಿದೆ. ಆದಷ್ಟು ಶೀಘ್ರವಾಗಿ ಶಿರಸಿಗೆ ಟ್ರಾಫಿಕ್ ಠಾಣೆ ಕಾರ್ಯಾರಂಭ ಮಾಡುವುದಕ್ಕೆ ಕ್ರಮ ವಹಿಸಲಾಗುತ್ತದೆ ಎಂದರು. ವಸತಿ ಗೃಹಗಳು ಗುಣಮಟ್ಟದ ಕೊರತೆಯಿಂದ ಮಳೆಗಾಲದಲ್ಲಿ ಸೋರುತ್ತಿದೆ ಎಂದು ಮಾಧ್ಯಮದವರು ಗಮನಕ್ಕೆ ತಂದಾಗ, ಮಲೆನಾಡು ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಸುರಿಯುವುದರಿಂದ ಬೇರೆ ಪ್ರದೇಶದ ಮಾದರಿಯಲ್ಲಿ ಇಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ಮನಗಂಡು ಈ ಭಾಗಕ್ಕೆ ಪ್ರತ್ಯೇಕ ಮಾದರಿಯಲ್ಲಿ ವಸತಿ ಗೃಹಗಳ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುತ್ತದೆ ಎಂದು ಹೇಳಿದರು. ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಪೊಲೀಸ್ ನಿರೀಕ್ಷಕರಿಗೆ ಮತ್ತು ಪೊಲೀಸ್ ಉಪನಿರೀಕ್ಷಕರಿಗೆ ಸೇರಿ ಕೇವಲ ಒಂದು ವಾಹನವಿದೆ. ಗ್ರಾಮೀಣ ಠಾಣೆಯ ವ್ಯಾಪ್ತಿ ವಿಶಾಲವಾಗಿದೆ. ಇನ್ನೊಂದು ಜೀಪ್ ಒದಗಿಸಬೇಕು ಎಂದು ಮಾಧ್ಯಮದವರು ಐಜಿಪಿ ಅಮಿತ್ ಸಿಂಗ್ ಗಮನ ಸೆಳೆದಾಗ ಇನ್ನೊಂದು ವಾಹನ ಒದಗಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ತಿಳಿಸಿದರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Narayan M, D S P Ganesh K L, C P I Shashikant Varma ಮುಂತಾದವರು ಇದ್ದರು.
ನರೇಂದ್ರ ಮೋದಿ ಹತ್ತು ವರ್ಷ ಪ್ರಧಾನಿಯಾಗಿದ್ದಾರೆ. ಹಿಂದಿನ ಸರ್ಕಾರದ ಕುರಿತು ಟೀಕಿಸುವ ಬದಲು ತಾವು ಏನು ಮಾಡಿದ್ದಾರೆ ಎಂಬುದನ್ನು ಜನರಿಗೆ ತಿಳಿಸಲಿ. ದೇಶದಲ್ಲಿ ಯಾವ ಬದಲಾವಣೆ ಮಾಡಿದ್ದಾರೆ ಎಂಬುದನ್ನು ಹೇಳಲಿ. ಅದನ್ನು ಬಿಟ್ಟು ಭಾವನಾತ್ಮಕ ಸಂಬಂಧ ರೂಪಿಸುತ್ತಿದ್ದಾರೆ ಎಂದು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಸಂಸದ ಇ ತುಕಾರಾಂ ಹೇಳಿದರು. ಅವರು ಶುಕ್ರವಾರ ಶಿರಸಿಯಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ವಾಲ್ಮೀಕಿ ನಿಗಮದಲ್ಲಿ ನಡೆದ ಹಗರಣ ಮತ್ತು ಮೈಸೂರಿನ ಮೂಡ ಹಗರಣಕ್ಕೆ ಸಂಬಂಧಿಸಿ ಪ್ರಕರಣದ ತನಿಖೆ ನಡೆಸಲು ಎಸ್ಐಟಿ ತನಿಖಾ ಸಂಸ್ಥೆಗೆ ವಹಿಸಲಾಗಿದೆ. ಸತ್ಯಾಸತ್ಯತೆ ಹೊರಗಡೆ ಬರುವವರೆಗೆ ಕಾಯುವ ಬದಲು ವಿರೋಧ ಪಕ್ಷದವರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಭಟನೆ ಮಾಡುವ ಹಕ್ಕಿದೆ. ಜುಲೈ ಹದಿನೈದರಿಂದ ರಾಜ್ಯ ವಿಧಾನಸಭಾ ಅಧಿವೇಶನ ನಡೆಯುತ್ತದೆ. ಅಲ್ಲಿ ವಿರೋಧ ಪಕ್ಷದ ಶಾಸಕರು ವಿಷಯ ಪ್ರಸ್ತಾಪಿಸಲಿ. ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯ ಕುರಿತು ಎಲ್ಲ ಜಾತಿ ಸಮಾಜದವರು ಸೇರಿ ತೀರ್ಮಾನ ಕೈಗೊಳ್ಳುತ್ತಾರೆ. ಎರಡ್ ಸಾವಿರದ ಎಂಟರಿಂದಲೂ ನಾವೆಲ್ಲರೂ ಚರ್ಚೆ ಮಾಡಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವ ಪದ್ಧತಿ ಇದೆ. ಎರಡ್ ಸಾವಿರದ ಎಂಟರಲ್ಲಿ ನನಗೆ ಅವಕಾಶ ನೀಡಿದ್ದಾರೆ. ನಾಲ್ಕು ಬಾರಿ ಶಾಸಕನಾಗಿ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದೇನೆ. ಪ್ರಸಕ್ತ ಸಾಲಿನ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಪಕ್ಷ ತೀರ್ಮಾನ ಮಾಡಿತ್ತು. ಅದರಂತೆ ಸ್ಪರ್ಧಿಸಿ ಜನತೆಯ ಆಶೀರ್ವಾದದಿಂದ ಗೆಲುವು ಸಾಧಿಸಿದ್ದೇನೆ. ಸ್ವಾತಂತ್ರ್ಯದ ನಂತರ ನಡೆದ ಪ್ರತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ್ದು, ಈ ಬಾರಿಯ ಉಪಚುನಾವಣೆಯಲ್ಲಿ ಎಲ್ಲರ ತೀರ್ಮಾನದ ಮೇರೆಗೆ ಸೂಕ್ತ ಅಭ್ಯರ್ಥಿಯನ್ನು ಪಕ್ಷ ಕಣಕ್ಕಿಳಿಸಲಿದೆ. ಕಾಂಗ್ರೆಸ್ ಭದ್ರಕೋಟೆ ಉಳಿಸಿಕೊಳ್ಳಲಾಗುತ್ತದೆ ಎಂದು ಹೇಳಿದರು.
ಮಾಡ್ತಾ ಇವತ್ತು ಪ್ರತಿಭಟನೆಯೂ ಇದೆ, ಏನು ಮೂಡ ಇದಕ್ಕೆ ಸಂಬಂಧಪಟ್ಟು
ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ ಮತ್ತು ವಾಲ್ಮೀಕಿ ಸಂಬಂಧಪಟ್ಟ.
ಖಂಡಿತ ಅವರು ಆಪೋಸಿಷನ್ನು ಇರ್ತಕ್ಕಂಥದ್ದೇ ಅದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಈಗ ಸರ್ಕಾರವಾಗಿ ಇವತ್ತು ಏನು ನಿರ್ಧಾರ ಮಾಡಬೇಕು, ನಮ್ಮ ಸರ್ ಸರ್ಕಾರ ಇವತ್ತು ನಿರ್ಧಾರವನ್ನು ಮಾಡಿ ಎಸ್ ಐ ಟಿ ಎಲ್ಲ ರಚನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ವರದಿ ತೊಗೊತಾರೆ. ವರದಿ ಬಂದ ಮೇಲೆ ಅದೆಲ್ಲ ಅಸೆಂಬ್ಲಿನಲ್ಲೆಲ್ಲ ಚರ್ಚೆ ಆಗ್ತೈತೆ. ತದನಂತರ ಅವತ್ತೇನಿದೆ ಅಸೆಂಬ್ಲಿ ಒಳಗೆ ಹೇಳಲ್ಲ ಬಂದು ಅವ್ರದ್ದು ಏನಿದೆ, ಇದು ಹದಿನೈದರಿಂದ ಇವತ್ತು ಅಸೆಂಬ್ಲಿ ಶುರುವಾಗುತ್ತೆ, ಅದರಲ್ಲಿ ಬಂದು ಹೇಳಿ.
ಸರ್, ಈಗ ನೀವು ಸಂಡೂರಿಗೂ ಉಪಚುನಾವಣೆ ಘೋಷಣೆ ಆಗಲಿಕ್ಕಿದೆ, ನೀವು ಮಗಳಿಗೆ ಟಿಕೆಟ್ ಕೇಳ್ತಾ ಇದ್ದೀರಾ ಅನ್ನೋ ಒಂದು.
ಸಂಡೂರಿಂದ ಒಂದು ಒಂದು ಮೊದಲಿಂದ ಒಂದು ಸಂಸ್ಕೃತಿ ಇದೆ ನಮಗೆಲ್ಲರೂ ಕೂಡ. ಯಾವುದೇ ಒಂದು ಚುನಾವಣೆಗಳು ಈ ಥರ ಎಲ್ಲ ಬಂದಾಗ ನಾವೊಂದು ಕುಟುಂಬದ ಥರ ನಾವೆಲ್ಲ ಜಾತಿ ಸಮಾಜದವರು ನಾವೆಲ್ಲ ಕುಂದಿರ್ತೀವಿ. ಎಲ್ಲ ಕುಂತ್ಕೊಂಡು ಇವತ್ತು ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ನಡೆದಂಥ ಚುನಾವಣೆಗಳಲ್ಲಿ ಯಾವತ್ತಿಗೂ ಕಾಂಗ್ರೆಸ್ಸು ಅಲ್ಲಿ ಬಂದಿರತಕ್ಕಂಥದ್ದು. ಹೀಗಾಗಿ ಇದನ್ನು ಮತ್ತೆ ಭದ್ರಕೋಟೆಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತಂತೇಳಿ ಕುಂತ್ಕೊಂಡು ಎಲ್ಲರೂ ಚರ್ಚೆ ಮಾಡಿ ಯಾರು ಸೂಕ್ತ ಅಭ್ಯರ್ಥಿ ಯಾರಿದ್ದಾರೆ, ಅಂತಂತೇಳಿ ನಾವು ಡಿಸೈಡ್ ಮಾಡಿ ಅಭ್ಯರ್ಥಿನ ಕಣಕ್ಕಿಳಿಸ್ತೀವಿ ನಾವೆಲ್ಲರೂ. ಹಿಂದೆ ಕೂಡ ನನಗೆ ಕೂಡ ಎರಡು ಸಾವಿರದ ಎಂಟರಲ್ಲಿ ಫಸ್ಟು ಎಮ್ I Ghorpade ಅವರು ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದರು. ಅದೇ ರೀತಿಯಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಶ್ರೀಮಂತ್ ಸಂತೋಷ್ ಲಾಡ್ ಸಾಹೇಬರು ಈಗಿನ ಕಾರ್ಮಿಕ ಸಚಿವರು ಸಂಡೂರಿನಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ತದನಂತರ ರಿಸರ್ವೇಷನ್ ಬಂದ ಮೇಲೆ ಅವರು ಸಾಹೇಬರು ಕಲ್ಗಟ್ಟಿಗೆ ಬಂದರು. ನಾನು ಅಲ್ಲಿ ಎರಡು ಸಾವಿರದ ಎಂಟರಿಂದ ಸತತ ನಾಲ್ಕು ಬಾರಿ ಎಂಟು, ಹದಿಮೂರು, ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲಿ ಶಾಸಕನಾಗಿ ನಾನು ಆಯ್ಕೆಯಾಗಿ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ಸೇವೆಯನ್ನು ಗುರುತಿಸಿ ಮತ್ತು ಬಳ್ಳಾರಿಯಲ್ಲಿ ಕೂಡ ಅಲ್ಲಿ ಮೊನ್ನೆ ಲೋಕಸಭೆಯಲ್ಲಿ ನನ್ನ ಒಂದು ಸೇವೆಯನ್ನು ಗುರುತಿಸಿ ಲೋಕಸಭೆಗೆ ಸ್ಪರ್ಧಿಸಿ ಮತ್ತು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಪೂರ್ವಕ ಅಂತ ನಾವು ಕ್ಯಾಂಡಿಡೇಟ್ನ ನಾವು ಅಭ್ಯರ್ಥಿನ ನಾವು ಫೈನಲ್ ಮಾಡ್ತೀವಿ.
ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಶ್ರೀರಾಮುಲು ಸ್ಪರ್ಧಿಸುತ್ತಾರಾ ಎಂದು ಮಾಧ್ಯಮಗಳಿಂದ ಕೇಳಿದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿಯ ಜನತೆ ಶ್ರೀರಾಮುಲುಗೆ ತಕ್ಕ ಉತ್ತರ ನೀಡಿದ್ದಾರೆ. ಉಪಚುನಾವಣೆಯಲ್ಲಿಯೂ ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ಬಳ್ಳಾರಿ ಕಾಂಗ್ರೆಸ್ ಸಂಸದ ಇ ತುಕಾರಾಂ ಹೇಳಿದರು.
ಈಗ ಆಲ್ರೆಡಿ ನಮ್ಮ ಸರ್ಕಾರ ಈಗಾಗಲೇ ಪತ್ರ ಬರೆದಿದೆ, ಅದಿನ್ನೂ ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಆಗಿಲ್ಲ. ಅವರು ಏನಾಗಿದೆ, ಈ ಹಿಂದೆ ಚಿಕ್ಕಮಗಳೂರಲ್ಲಿ ಕುದುರೆಮುಖ ಐರನ್ ಓರ್ ಕಂಪ್ನಿ ಗಣಿ ಕಂಪ್ನಿ ನಡೆಸ್ತಾ ಇದ್ರಲ್ಲ, ಆ ಭೂಮಿ ವಾಪಸ್ ಕೊಡಬೇಕಾಗಿದೆ ಅಂದರೆ ಸರ್ಕಾರಕ್ಕೆ, ಅದಿನ್ನೂ ಸರ್ಕಾರಕ್ಕೆ ವಾಪಸ್ ಬಂದಿಲ್ಲ. ಅವರು ಒಂದು ಸೈನ್ ಮಾಡಬೇಕು ಅಂತಂತೇಳಿ ಆ ಫೈಲ್ನ ತರಿಸಿ ಸೈನ್ ಮಾಡಿದ್ದಾರೆ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ಇದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ಇನ್ನೂ ಭಾಳಷ್ಟು ಟ್ರಾನ್ಸಾಕ್ಷನ್ಸ್ ಇದೆ. ಅಂದರೆ ಮಂತ್ರಿ ಆದಮೇಲೆ ಒಂದು ಫೈಲ್ ಸೈನ್ ಮಾಡಬೇಕಲ್ಲ, ಅದು ಮಾಡಿಸ್ತಕ್ಕಂಥದ್ದು ಇನ್ನೂ ನಾಲ್ಕೈದು ಪ್ರೋಸೆಸ್ ಇದ್ದಾವೆ. ಸೊ ಅದಾದಮೇಲೆ ಸರ್ಕಾರ ತೀರ್ಮಾನ ಮಾಡ್ತಾರೆ.
ಹೇಗೆ ದಿಢೀರ್ ಅನುಮತಿ ಕೊಟ್ಟರು ಅಂತ ಕುಮಾರಸ್ವಾಮಿ?
ಅನುಮತಿ ಇಲ್ಲ, ಅದು ಆ್ಯಕ್ಚುಲಿ ಅವತ್ತು ಸಚಿವರಾದಮೇಲೆ ಒಂದು ಫೈಲ್ ಮಾಡಿಸ್ಬೇಕಲ್ಲ, ಕರ್ನಾಟಕದವರ ಕರ್ನಾಟಕದ್ದು ಆ ಫೈಲ್ ಕೊಟ್ಟಿದ್ದಾರೆ. ಸೊ ಅದು ಮುಂದೆ ಕುಂತ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಅದು ಒಂದು ತೀರ್ಮಾನ ಮಾಡ್ತಾರೆ.
ಪಶ್ಚಿಮ ಬಂಗಾಳದ ಕೂಚ್ ದೇಹಾರ್ ಮತ್ತು ಉತ್ತರ ದಿವಾಳ್ಪುರ್ ಚೋಪ್ರಾದಲ್ಲಿ ನಡೆದ ಮಹಿಳೆಯರ ಮೇಲಿನ ಶೋಷಣೆ, ದೌರ್ಜನ್ಯ, ಕಿರುಕುಳವನ್ನು ಖಂಡಿಸಿ ಶಿರಸಿಯ ಜಾಗೃತ ಮಹಿಳಾ ವೇದಿಕೆ ಹಾಗೂ ವಿವಿಧ ಮಹಿಳಾ ಸಂಘಟನೆಗಳ ವತಿಯಿಂದ ನಗರದ ಸಹಾಯಕ ಆಯುಕ್ತರ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಶ್ರೀ ಕೃಷ್ಣ ಕಾಮ್ಕರ್ ಮೂಲಕ ಗೃಹ ಸಚಿವರಿಗೆ ಶುಕ್ರವಾರ ಮನವಿ ಸಲ್ಲಿಸಿದರು. ಈ ವೇಳೆ ಶ್ರೀದೇವಿ ದೇಶಪಾಂಡೆ ಮಾತನಾಡಿ, ಪಶ್ಚಿಮ ಬಂಗಾಳದಲ್ಲಿ ದಿನೇ ದಿನೇ ಹದಗೆಡುತ್ತಿರುವ ಪರಿಸ್ಥಿತಿ ಕಳವಳಕಾರಿಯಾಗಿದ್ದು, ಕಾನೂನು ಮತ್ತು ಸುವ್ಯವಸ್ಥೆ ಕೇವಲ ನಿಘಂಟಿಗೆ ಮಾತ್ರ ಸೀಮಿತವಾದಂತಿದೆ. ದೌರ್ಜನ್ಯ ಶೋಷಣೆಗಳು ನಾಗರಿಕ ಸಮಾಜಕ್ಕೆ ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಇಂತಹ ಘಟನೆಗಳು ತಾಲಿಬಾನ್ ಆಡಳಿತ ನೆನಪಿಸುವಂತಿದೆ ಎಂದರು. ಉಷಾ ಹೆಗಡೆ ಮಾತನಾಡಿ, ಮಹಿಳಾ ಮುಖ್ಯಮಂತ್ರಿ ಇರುವ ರಾಜ್ಯದಲ್ಲೇ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿರುವುದು ಸಹಿಸಲಸಾಧ್ಯ. ಹೆಣ್ಣು ಮಕ್ಕಳಿರುವ ಜಾಗ ಸ್ವರ್ಗದಂತೆ ಎಂಬ ಉಕ್ತಿಗೆ ವಿರುದ್ಧವಾದ ಸ್ಥಿತಿ ಪಶ್ಚಿಮ ಬಂಗಾಳದಲ್ಲಿದೆ. ದುರ್ಗೆಯನ್ನು ಶಕ್ತಿಯಾಗಿ ಪೂಜಿಸುವ ಸ್ಥಳದಲ್ಲಿ ಮಹಿಳೆಯರು ನರಕಯಾತನೆ ಅನುಭವಿಸುತ್ತಿದ್ದಾರೆ.
ಹಾಡುಹಗಲೇ ರಸ್ತೆ ಮಧ್ಯದಲ್ಲಿ ದೌರ್ಜನ್ಯ ನಡೆಯುತ್ತಿರುವುದು ಖಂಡಿಸಲೇಬೇಕು. ಆದರೆ ಖಂಡಿಸುವ ಪ್ರವೃತ್ತಿ ಕಂಡುಬರುತ್ತಿಲ್ಲ. ಇಂತಹ ಘಟನೆಗಳಾದಾಗ ಮಹಿಳೆಯರೇ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಪಶ್ಚಿಮ ಬಂಗಾಳದಲ್ಲಷ್ಟೇ ಅಲ್ಲದೆ ದೇಶದ ಹಲವೆಡೆ ಮಹಿಳೆಯರ ಮೇಲಿನ ಶೋಷಣೆ ನಿರಂತರವಾಗಿ ನಡೆಯುತ್ತಿದೆ. ಅದನ್ನೆಲ್ಲ ಒಗ್ಗಟ್ಟಾಗಿ ಖಂಡಿಸುವ ಕಾರ್ಯವಾಗಲೇಬೇಕು ಎಂದರು.
ರೀತಿಯಾದಂತಹ ಅನ್ಯಾಯಗಳಾಗಿದೆಯೋ ಸರ್ಕಾರ ಅದರ ಯಾರು ಆ ರೀತಿಯಾದಂತಹ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅತ್ಯಾಚಾರ ಎಸಗುತ್ತಾರೆ, ಅವ್ರ ಮೇಲೆ ಅಸಹ್ಯ ಭಾವ್ಯವಾಗಿ ನಡ್ಕೊಳ್ತಾರೆ, ಅವರ ವಿರುದ್ಧವಾಗಿ ಕಟ್ಟುನಿಟ್ಟಿನಾದಂತಹ ಕಾನೂನು ಕ್ರಮವನ್ನು ಕೈಗೊಳ್ಬೇಕು. ಯಾರೋ ಒಬ್ರು ತಪ್ಪು ಮಾಡಿದ್ರು, ನಾಳೆ ಬೇಲ್ ಮೇಲೆ ಹೊರಗಡೆ ಬಂದ್ರು, ಅವ್ರಿಗೆ ಏನು ಆಗೋದಿಲ್ಲ ಅಂತಂದ್ರೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಭಯದ ವಾತಾವರಣ ಇರೋದಿಲ್ಲ. ಇದೇ ರೀತಿಯಾದಂತಹ ದೌರ್ಜನ್ಯವಾದಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರ್ತವೆ. ಇದೆಲ್ಲ ನಿಲ್ಬೇಕು ಅಂತಂದ್ರೆ ಏನು ಎಲ್ಲೆಲ್ಲಿ ಈ ತರ ದೌರ್ಜನ್ಯಗಳಾಗಿದೆ ಅವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು, ಶಿಸ್ತು ಕ್ರಮ ಆಗ್ಬೇಕು ಮತ್ತು ಮಹಿಳೆಯರಿಗೆ ತಾನು ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ನೆಮ್ಮದಿಯಿಂದ ಬದುಕ್ತಾ ಇದ್ದೇನೆ ಅಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತೇಳಿ ಇವತ್ತು ಮಹಿಳಾ ಜಾಗೃತಿ ವೇದಿಕೆ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಮಹಿಳೆ ಅಂದ್ರೆ ಮಹಿಳೆ ಒಂದೇ ಅಲ್ಲ, ಮಕ್ಕಳು, ಹೆಣ್ಮಕ್ಳು ಕೂಡ ಈ ದೌರ್ಜನ್ಯ ನಡೀತಾ ಇದೆ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.
ಈ ವೇಳೆ ನಂದಿನಿ ರಾಯ್ಪುರ್, ಅಂಜನಾ ಭಟ್, ಹೇಮಾ ಹೆಗಡೆ, ಮಂಗಲ ಹಬ್ಬು, ಶಿಲ್ಪಾ ನಾಗರಕಟ್ಟೆ, ಪವಿತ್ರ ಹೊಸೂರ್, ಅನಿಲ್ ನಾಯ್ಕ್, ನಾರಾಯಣ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು.
ನಾರಿ ಶಕ್ತಿ, ನಾರಿ ಶಕ್ತಿ, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರಿಗೆ ರಕ್ಷಣೆ, ಮಹಿಳೆಯರಿಗೆ ರಕ್ಷಣೆ, ಮಹಿಳೆಯರಿಗೆ ರಕ್ಷಣೆ, ನಾರಿ ಶಕ್ತಿ, ನಾರಿ ಶಕ್ತಿ ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ, ನಾರಿಯರಿಗೆ ರಕ್ಷಣೆ, ನಾರಿಯರಿಗೆ ರಕ್ಷಣೆ, ಮಹಿಳಾ ಶಕ್ತಿ, ಮಹಿಳಾ ಶಕ್ತಿ.
ತಾಲೂಕಿನ ಸೋದೆ ವಾದಿರಾಜ ಮಠದಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ಭಾವಿಸಮೀರ ಶ್ರೀ ವಾದಿರಾಜ ಗುರು ಸಾರ್ವಭೌಮರ ಭವ್ಯಶಿಲಾಮಯ ಮಂದಿರವನ್ನು ಇನ್ನೆರಡು ವರ್ಷದಲ್ಲಿ ಪೂರ್ಣ ಮಾಡುವ ಸಂಕಲ್ಪ ಮಾಡಲಾಗಿದೆ ಎಂದು ಸೋದೆ ವಾದಿರಾಜ ಮಠಾಧೀಶ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರು ನುಡಿದರು. ಅವರು ಶುಕ್ರವಾರ ತಾಲೂಕಿನ ಸೋದೆಯ ಶ್ರೀ ವಾದಿರಾಜ ಮಠದಲ್ಲಿ ಐವತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಭಾವಿಸಮೀರ ಶ್ರೀ ವಾದಿರಾಜ ಗುರು ಸಾರ್ವಭೌಮರ ಭವ್ಯ ಶಿಲಾಮಯ ಮಂದಿರಕ್ಕೆ ಪಾದುಕಾನ್ಯಾಸ ನೆರವೇರಿಸಿ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಮಂದಿರ ನಿರ್ಮಾಣ ಮಾಡಲು ಏಳು ವರ್ಷದ ಹಿಂದೆ ಸಂಕಲ್ಪಿಸಿದ್ದೆವು. ಅದರ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಈಗ ಪಾದುಕಾನ್ಯಾಸ ತನಕ ಬಂದಿದ್ದೇವೆ. ಹಲವು ಶೈಲಿಯಲ್ಲಿ ಈ ಮಂದಿರ ಬರಲಿದೆ. ಯಾವುದೇ ಕಾರ್ಯ ಎಷ್ಟು ಬೇಗ ಆಯಿತೆಂದುಕೊಳ್ಳುವುದು ಮುಖ್ಯವಲ್ಲ, ಎಷ್ಟು ಚೆನ್ನಾಗಿ ಆಯಿತು ಎಂಬುದು ಮುಖ್ಯ. ಕೆಲಸ ನಿಧಾನವಾಗಿ ಆಗಬೇಕು. ಮೂಲ ಗಟ್ಟಿಯಾಗಿ ಇದ್ದರೆ ಸದೃಢವಾಗಿ ಮಂದಿರ ನಿರ್ಮಾಣ ಆಗಲಿದೆ. ಪಾದುಕಾನ್ಯಾಸ ಕಾರ್ಯವು ಇದೊಂದು ಐತಿಹಾಸಿಕ ಕ್ಷಣ, ಬಹು ವರ್ಷಗಳ ಕನಸು ನನಸಾಗುವ ಕ್ಷಣ ಎಂದ ಅವರು, ವಾದಿರಾಜರ ವ್ಯಕ್ತಿತ್ವ ವಿಶಾಲ, ಅಪರೂಪದ್ದು. ಅಖಂಡ ಭಾರತವನ್ನು ನಾಲ್ಕು ಬಾರಿ ಓಡಾಡಿದ್ದಾರೆ. ಅನೇಕ ದೇವಸ್ಥಾನಗಳ ನಿರ್ಮಾಣಕ್ಕೆ ಹರಿಕಾರ ಆಗಿದ್ದಾರೆ. ದೇವರ ದರ್ಶನ ನಡೆಸಿದ್ದಾರೆ. ಅನೇಕ ದೇವಾಲಯದ ನಿರ್ಮಾಣ ಮಾಡಿದವರು. ಭಗವಂತನ ಆರಾಧನೆಗೆ ಭಕ್ತರಿಗೆ ಅನುಕೂಲ ಮಾಡಿದವರು. ಅವರು ಕೊನೆಯದಾಗಿ ಕ್ಷೇತ್ರ ಆಯ್ಕೆ ಮಾಡಿಕೊಂಡಿದ್ದು ಸೋದೆಯನ್ನು. ಅವರ ಬೃಂದಾವನಕ್ಕೆ, ಶಿಲಾಮಯ ಮಂಟಪಕ್ಕೆ ಎಲ್ಲರ ಸಹಕಾರ ನೀಡಬೇಕು ಎಂದರು.
ಕರೆಕ್ಟ್ ಪ್ಲೇಸ್ ಹುಡ್ಕೊಂಡೆ ಏನಂತ ಏ ಏ ಫೋಟೋ ತೆಗೀರಿ ಮಾರ್ರೆ, ನಮ್ಮಲ್ಲಿ ತೆಗಿಬೇಡಿ.
ಬಳ್ಳಾರಿ ಸಂಸದ ಇ ತುಕಾರಾಂ ಮಾತನಾಡಿ, ವಾದಿರಾಜರ ಸೇವೆ ಪೂರ್ವಜನ್ಮದ ಪುಣ್ಯ. ಗುರುಗಳ ಕೃಪೆಯಿಂದ ಸನ್ನದ್ಧರಾಗಿದ್ದೇನೆ. ಇಲ್ಲಿನ ಶಿಲಾಮಂಟಪ ಆದಷ್ಟು ಬೇಗ ಪೂರ್ಣವಾಗಲಿ. ಮುನ್ನೂರು ವರ್ಷದ ಇತಿಹಾಸದಲ್ಲಿ ಗುರುವಿನ ಕೃಪೆಯಿಂದ ನಡೆಯುತ್ತಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲೂ ಶಿಲಾಮಯ ದೇವಸ್ಥಾನ, ಮಾದರಿ ಶಾಲೆಗಳನ್ನು ಹಳ್ಳಿಗೆ ತೆರಳಿ ಆರೋಗ್ಯ ಉಪಚಾರ ಮಾಡಲಾಗುತ್ತದೆ. ಸರಳವಾಗಿ ಬದುಕುವುದನ್ನು ಕಲಿಯಬೇಕು. ಮಠಗಳ ಗುರುಗಳ ಆಶೀರ್ವಾದ ಸದಾ ಸಮಾಜದ ಮೇಲೆ ಇರಲಿ ಎಂದರು. ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಜೀವನದ ಧನ್ಯತೆಯ ಪಾದುಕಾನ್ಯಾಸ ಕಾರ್ಯದಲ್ಲಿ ಭಾಗಿಯಾಗಿದ್ದೇವೆ. ಭಾರತೀಯರು ಜಗತ್ತಿಗೆ ಬೆಳಕು ಕೊಟ್ಟವರು. ಸೃಷ್ಟಿಯ ಸತ್ಯವನ್ನು ಜೀವನ ಸಮರ್ಪಿಸಿ ಋಷಿಮುನಿಗಳು ಹುಡುಕಿದ ನೆಲ. ಎಲ್ಲರೂ ಸುಖವಾಗಿ ಇರಲಿ ಎಂಬ ಪೂರ್ವಜರ ಮಾತು ಹೇಳಿದ್ದರು. ಅದೇ ಪರಂಪರೆಯಲ್ಲಿ ಬಂದಿದ್ದು ಅವರ ದಾರಿ ಸ್ಮರಿಸಿಕೊಳ್ಳಬೇಕು, ನಂಬಿಕೆಯಲ್ಲಿ ಬದುಕು ನಡೆಸಬೇಕು. ಸರ್ವರಿಗೂ ಒಳ್ಳೆಯದಾಗಲಿ, ಆ ಮೂಲಕ ಜ್ಞಾನ ಸಂಪತ್ತನ್ನು ಉಳಿಸಿಕೊಳ್ಳಬೇಕು ಎಂಬ ಸಂಕಲ್ಪದೊಂದಿಗೆ ಕೆಲಸ ಮಾಡಬೇಕು. ಸೋದೆ ಮಠವು ಎತ್ತರೆತ್ತರಕ್ಕೆ ಬೆಳೆಯುತ್ತಿದೆ. ಪುಣ್ಯದ ಭಾವ ಪವಿತ್ರ ಮಂದಿರವಾಗಿ ಈ ಶಿಲಾಮಯ ಮಂದಿರ ಬೆಳೆಯಬೇಕು ಎಂದು ಹೇಳಿದರು. ಸೋದೆಯ ಅರಸು ವಂಶಸ್ಥ ಶ್ರೀ ಮಧುಲಿಂಗ ರಾಜೇಂದ್ರ ಒಡೆಯರ್, ಮಠದ ಶ್ರೀನಿವಾಸ್ ತಂತ್ರಿಗಳು ಮುಂತಾದವರು ಇದ್ದರು. ವಿದ್ವಾನ್ ಗುರುರಾಜ್ ಆಚಾರ್ಯ ಪ್ರಾಸ್ತಾವಿಕ ಮಾತನಾಡಿದರು. ಡಾಕ್ಟರ್ ವಿಜಯೇಂದ್ರ ಆಚಾರ್ಯರು ನಿರ್ವಹಿಸಿದರು. ಮಧ್ವೇಶ್ ತಂತ್ರಿ ವಂದಿಸಿದರು. ಸರ್ಕಾರಕ್ಕೆ ಗ್ಯಾರಂಟಿ ನೀಡಲು ಸಾಧ್ಯವಾಗುತ್ತದೆ, ಆದರೆ ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅನುದಾನ ಕೊಡಲು ತೊಡಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಸೋದೆ ಪವಿತ್ರ ಕ್ಷೇತ್ರದ ಅಭಿವೃದ್ಧಿಗೆ ಮಠದ ಮಗುವಾಗಿ ಭಕ್ತನಾಗಿ ಕೆಲಸ ಮಾಡುತ್ತೇನೆ. ಶಿಲಾಮಯ ಭವ್ಯ ಮಂದಿರ ನಿರ್ಮಾಣಕ್ಕೆ ಅನುದಾನ ನೀಡಲು ಪ್ರಯತ್ನಿಸುತ್ತೇನೆ ಎಂದು ಬಳ್ಳಾರಿ ಸಂಸದ ಇ ತುಕಾರಾಂ ಹೇಳಿದರು.